Hi hello, welcome back my YouTube channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಈ ಬೇಸಿಗೆಗೆ ಏಳು ಮಾಡಿಸಿದ್ದ ಟೀ ಅಂತಲೇ ಹೇಳ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಟೀನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ಅವರಿಕೆ ಹೂವಿನ ಟೀ. ಎಲ್ಲ ಥರ ಟೀ ಥರನೇ ಇದನ್ನು ಕೂಡ ಮಾಡ್ಬೋದು ಅಂತ ಅಲ್ಲ. ಸೊ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು, ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ, ತೋಟದಿಂದ ಎಲ್ಲ ಬಿಡಿಸ್ಕೊಂಡು ಬಂದಿದ್ದರು. ಈಗ ನಾನು ಇದನ್ನು ಎಲ್ಲ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡಿ ನಾನು ಟೀ ಮಾಡಬೇಕು. ತುಂಬಾ ಈ ಬೇಸಿಗೆಗಂತೂ ತುಂಬಾ ಇದರಿಂದ ತುಂಬ ಬೆನಿಫಿಟ್ ಇದೆ. ತುಂಬ ಬಾಡಿ ಹೀಟ್ ಆಗುತ್ತೆ. ಬಿಸಿಲು ಅಂತೂ ತುಂಬಾ ಇದೆ. ಮಜ್ಜಿಗೆ, ಮೊಸರು, ಎಳನೀರು, ಲಿಕ್ವಿಡ್ ಐಟಮೇ ಜಾಸ್ತಿ ತೊಗೋಬೇಕಾಗುತ್ತೆ. ವಾಟರ್ ಇಂಟೇಕ್ ಜಾಸ್ತಿ ಇರಬೇಕಾಗುತ್ತೆ. ಸೊ ಇದು ಕೂಡ ಈ ಒಂದು ಟೀನ ರೆಗ್ಯುಲರ್ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಬಾಡಿ ಈ ಬೇಸಿಗೆಯಲ್ಲಿ ತುಂಬ ಹೀಟ್ ಆಗುತ್ತೆ ಅಲ್ವಾ? ಸೊ ಬಾಡಿ, ಸೊ ಇದನ್ನು ರೆಗ್ಯುಲರ್ ಕುಡಿಯುತ್ತಾ ಬಂದರೆ ಸೊ ನಮಗೆ ಹೀಟ್ ನಾರ್ಮಲ್ ಆಗುತ್ತೆ, ತುಂಬಾ ಒಳ್ಳೆಯದು. ಸೊ ಬನ್ನಿ, ಇದನ್ನು ಯಾವ ರೀತಿ ಮಾಡೋಂತ ನೋಡ್ಕೊಂಬರೋಣ. ಸೊ ಇದನ್ನು ಎಲ್ಲ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು ಫಸ್ಟು. ಸೊ ಇದರಲ್ಲಿರೋ ಬೀಜ ಇರುತ್ತೆ, ಆಮೇಲೆ ಚಿಕ್ಕ ಚಿಕ್ಕ ಹುಳುಗಳಿರುತ್ತೆ, ಹಾಗೆಯೇ ಎಲೆಗಳಿರುತ್ತೆ. ಯಾವುದು ಇದರಿಂದ ಏನು ಸಾಂಬಾರು ಕೂಡ ಮಾಡ್ತಾರಂತೆ, ಬಟ್ ನನಗೆ ಗೊತ್ತಿಲ್ಲ ಸಾಂಬಾರು ಕೂಡ ಇದರಲ್ಲಿ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದು ಯಾವ ರೀತಿ ಮಾಡೋದಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಯಾವಾಗಲೂ ತಿಂದೂ ಇಲ್ಲ ಕೂಡ. ಬಟ್ ಟೀನ ಇದನ್ನು ಆಲ್ಮೋಸ್ಟ್ ಅಲ್ಲಿ ಒಂದು 2-3 ಸಲ ಕುಡ್ದಿದ್ದೀನಿ. ಇದು ಯಾವ ರೀತಿ ಕಹಿ ಇರಲ್ಲ, ಏನಿರಲ್ಲ, ನಾರ್ಮಲ್ ಟೀ ಥರನೇ ಇರುತ್ತೆ. ಇದಕ್ಕೆ ಬೇಕಿದ್ದರೆ ಶುಗರ್ ಅಂದರೆ ಬೆಲ್ಲ, ಅಂದರೆ ಶುಗರ್ ಆ್ಯಡ್ ಮಾಡೋಕ್ಕಿಂತ ಬೆಲ್ಲ ಆ್ಯಡ್ ಮಾಡಿದ್ರೆ ಬೆಟರು. ಇಲ್ಲ ಬೇಡ ನಮಗೆ ಬೆಲ್ಲ ಏನೂ ಬೇಡ, ಸೊ ಹಾಗೆ ಕುಡಿತೀವಿ ಅಂದರೆ ಇದನ್ನು ಕಷಾಯ ಟೈಪ್ ಕುಡಿಬೋದು. ರೆಗ್ಯುಲರ್ ಇದನ್ನು ಮಾರ್ನಿಂಗು ಕಷಾಯ ಟೈಪ್ ಕುಡಿತಾ ಬಂದರೆ ಸೊ BP sugar normal ಆಗುತ್ತೆ. ಒಂದು ರೆಗ್ಯುಲರ್ ಒಂದು ತಿಂಗಳಾದರೂ ಕುಡಿಬೇಕು. ಕುಡಿದ್ಬಿಟ್ಟು ನಮಗೆ ಫಸ್ಟು ಅಂದರೆ ಒಂದು ತಿಂಗಳು ಮುಂಚೆ ಎಷ್ಟು ಇತ್ತು BP sugar, ಆಮೇಲೆ ಎಷ್ಟು ನಾರ್ಮಲ್ ಬಂದಿತ್ತು ಅಂತ ಅವಾಗ ಗೊತ್ತಾಗುತ್ತೆ. ನಾವು ಒಂದಿನ ಎರಡು ದಿನಕ್ಕೆಲ್ಲ ಯಾವುದೇ ರಿಸಲ್ಟ್ ಸಿಗೋದಿಲ್ಲ. ಇದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಬಿಟ್ಟು ನೋಡಿ, ನಾನು ಒಂದು ಕಪ್ ಅಷ್ಟೇ ಟೀನ ಮಾಡ್ಕೊತಾ ಇದ್ದೀನಿ ಒಬ್ರಿಗೇ. ಇದು ನ್ಯಾಚುರಲ್ಲಾಗಿ ಸಿಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ, ಅಂದರೆ ರೋಡ್ ಸೈಡ್ ಜಾಸ್ತಿ ಇರುತ್ತೆ ಈ ಒಂದು ಗಿಡ. ಇದು ಆಲ್ಮೋಸ್ಟ್ ಜನವರಿ ಆ್ಯಂಡ್ ಫೆಬ್ರವರಿ, ಡಿಸೆಂಬರು ಈ ತಿಂಗಳಲ್ಲೇ ಜಾಸ್ತಿ ಈ ಒಂದು ಹೂವು ಸಿಗೋದು. ದೀಪಾವಳಿ ಹಬ್ಬಕ್ಕೆಲ್ಲ ನಾವು ಇಡೀ ಮನೆಗೆಲ್ಲ ಹರಡ್ತಾ ಇರ್ತೀವಿ. ಮೊದಲೆಲ್ಲ ಹರಡ್ತಿದ್ವಿ, ಈಗ ಬಿಡಿಸ್ಕೊಂಬರೋವಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಮಾರ್ಕೆಟಿಂದ ಸಿಗುವಂಥ ಯಾವುದಾದ್ರೂ ಹೂವನ್ನ ತಗೊಬಂದು ಹಾಕ್ಬಿಡ್ತಾರೆ. ಈಗ ನೋಡಿ, ನೀಟಾಗಿ ಇದನ್ನ ವಾಶ್ ಮಾಡ್ಕೋಬೇಕು.
ನೋಡಿ, ನೀಟಾಗಿ ಇದರಲ್ಲಿ ಚಿಕ್ಕ ಚಿಕ್ಕ ಹುಳ ಇರುತ್ತಲ್ಲ, ನೋಡ್ಕೊಂಡ್ಬಿಟ್ಟು ನೀಟಾಗಿ 2 ಸಲ ವಾಶ್ ಮಾಡಿಕೊಂಡು ಇದಕ್ಕೆ 1 ಕಪ್ಪು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಮೊದಲು. ಇವಾಗ ನಾನು ಯಾವುದೇ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದನ್ನೇ ಆ್ಯಡ್ ಮಾಡ್ತಾಯಿಲ್ಲ. ಇದು ಚೆನ್ನಾಗಿ ಕುದೀಲಿ, ಒಂದು 2 ನಿಮಿಷ ಚೆನ್ನಾಗಿ ಕುದ್ಮೇಲೆ ಇವಾಗ ಇದಕ್ಕೇ ಬೆಲ್ಲನ ಆ್ಯಡ್ ಮಾಡಿದ್ರೆ ಇದು ಹೂವಿನ ಎಸ್ಲುಗಳಿಗೆಲ್ಲ ಬೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಸೊ ಅದು ಅಷ್ಟು ಚೆನ್ನಾಗೋದಿಲ್ಲ, ಇದ್ರಾಗಿರೋ ರಸ ಎಲ್ಲ ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಮೊದಲು ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. 1 ಕಪ್ ನೀರು ಹಾಕಿದೆ, ಒಂದು ಅರ್ಧ ಕಪ್ಪು ನೀರು ಆಗೋಷ್ಟು ನಾವು ಕುದಿಸ್ಕೋಬೇಕಾಗತ್ತೆ. ಆಮೇಲೆ ಒಂದು ಜಾಲರಿ ತೊಗೊಂಡು ಅದನ್ನು ಸೋಸ್ಕೊಬೇಕು 1 ಕಪ್ಗೆ. ನಮಗೆ ಶುಗರ್ ಬೆಲ್ಲ ಏನು ಬೇಡ ಅನ್ನೋರು ಸೊ ಇದೇ ರೀತಿ ಕಷಾಯದ ಥರ ಕುಡಿಬೋದು. ಇದರಲ್ಲಿ ಕಹಿ ಅಂಶ ಏನಿರೋದಿಲ್ಲ, ಸೊ ನಾರ್ಮಲ್ ಥರನೇ ಇರುತ್ತೆ. ಸೊ ಕುಡಿಬೋದು ಆರಾಮಾಗೆ. ನಮಗೆ ಸ್ವಲ್ಪ ಇನ್ನೂ ಹಾಲು ಮತ್ತು ಬೆಲ್ಲ ಎಲ್ಲ ಹಾಕ್ಕೊಂಡ್ರೆ ಸ್ವೀಟ್ ಬೇಕು ಅನ್ನೋರು ಮತ್ತು ಬೆಲ್ಲ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಕುದಿಸ್ಕೊಂಡು ಸೋಸ್ಕೊಂಡ್ರೆ ಸೊ ಅವ್ರಿಗೆ ಹೂವಿನ ಟೀ ರೆಡಿ, ಅಂದರೆ ತಂಗಡಿ ಹೂವಿನ ಟೀ ರೆಡಿ. ತುಂಬಾ ಈ ಬೇಸಿಗೆಗೆ ಬೆಸ್ಟ್ ಟೀ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.